ಅಯ್ಯೋ, ಅದಕ್ಕೆಂತೂ ತುಂಬಾ ಇಷ್ಟ. ನಾನು ಅಂದ್ರೆ ನಾನು ಎಲ್ಲಿದ್ರು ಬರ್ತವೆ, ನನ್ ಹಿಂದೆನೇ ಬರುತ್ತೆ. ಹ್ಮ್ ಒಂದ್ ಟ್ವೆಲ್ ಡಾಗ್ಸ್ಗೆ ಫೀಡ್ ಮಾಡ್ತಾ ಇದೀನಿ ಈಗ. ಪಾಪ ಎಲ್ಲ ಊಟ ಇಲ್ಲದೆ ಇರ್ತಾ ಇತ್ತಲ್ಲ ಸ್ಟ್ರೀಟ್ ಡಾಗ್ಸ್ ಎಲ್ಲ, ಪೆಟ್ಗೆ ಟುಗೆದರ್ ಎಲ್ಲ ಖರ್ಚು ಮಾಡ್ತಾರೆ. ಸೊ ನಾನ್ ಯಾಕೆ ಇದಕ್ಕೂ ಎಲ್ಲಾರು ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಇಂಟೆನ್ಷನ್. ಮತ್ತೆ ಇದಕ್ಕೆಲ್ಲ ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ.
ಹೊಟ್ಟೆ ಹಸಿವು ಇದ್ದಾಗ ಎಲ್ಲರೂ ಒಂಥರ ಕ್ರುಯಲ್ ಆಗಿ ಬಿಹೇವ್ ಮಾಡೋದಿದ್ದೇ ಇರುತ್ತಲ್ಲ.
ನನ್ನ ಹೆಸರು ಅಶ್ವಿನಿ ಅಂತ, ಮೈಸೂರಿಂದ. ಆ ನಾನ್ ಹೌಸ್ ವೈಫ್.
ನಿಮ್ ಪ್ರೊಫೆಷನ್
ಹಾ, ಹೌಸ್ ವೈಫ್ ಇದ್ದೀನಿ.
ಇದೆಲ್ಲ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಇದೊಂದು ಟೂ ಇಯರ್ಸ್ ಇಂದ ಹಾಕ್ತಾ ಇದ್ದೀನಿ ಡಾಗ್ಸ್ಗೆ.
ಹಾ.
ಆ ಮತ್ತೆ ಕಾಗೆಗಳಿಗೆಲ್ಲ ಒಂದ್ ಟೆನ್ ಇಯರ್ಸ್ ಇಂದ ಹಾ ಫೀಡ್ ಮಾಡ್ತಾ ಇದ್ದೀನಿ.
ಇದೆಲ್ಲ ಹೆಂಗ್ ಥಾಟ್ ಬರ್ತಾ ಇದೆ?
ಇದು ನನ್ಗೆ ಅನ್ನಿಸ್ತು, ಪಾಪ ಎಲ್ಲ ಊಟ ಇಲ್ಲದೆ ಇರ್ತಾ ಇತ್ತಲ್ಲ ಸ್ಟ್ರೀಟ್ ಡಾಗ್ಸ್ ಎಲ್ಲ, ಪೆಟ್ಗೆ ತುಂಬಾ ಲ್ಯಾಕ್ಸ್ ಟುಗೆದರ್ ಎಲ್ಲ ಖರ್ಚು ಮಾಡ್ತಾರೆ. ಸೊ ನಾನ್ ಯಾಕೆ ಇದಕ್ಕೆ ಒನ್ ಟೈಮ್ ಆದ್ರೂ ಫೀಡ್ ಮಾಡ್ಬೋದು ಅಂತ ಅದಕ್ಕೆ ಏನ್ ಬೇಕು ಪೆಡಿಗ್ರಿ ಆ ಎಲ್ಲಾನು ಹಾಕ್ತೀನಿ.
ಏನೇನ್ ಫುಡ್ ಹಾಕ್ತೀರಾ?
ಹ್ಮ್ ಪೆಡಿಗ್ರಿ ಹಾಕ್ತೀನಿ, ಮತ್ತೆ ಬಿಸ್ಕೆಟ್ಸ್ ಹಾಕ್ತೀನಿ, ಸ್ನಾಕ್ಸ್, ಸ್ಟಿಕ್ಸ್, ಅದು ಏನೇನ್ ಬೇಕೋ ಎಲ್ಲ. ಮತ್ತೆ ವೀಕ್ಲಿ ಒನ್ಸ್ ಚಿಕನ್ನು ಅದನ್ನು ಹಾಕ್ತೀನಿ.
ಹಾ. ಚಿಕನ್.
ಹಾ, ಚಿಕನ್ ಹಾಕ್ತೀನಿ.
ಬೆಳಗ್ಗೆ ಹೊತ್ತು ಎಷ್ಟು ಗಂಟೆಗೆ?
ಬೆಳಗ್ಗೆ ಟೆನ್ ತರ್ಟಿಗೆ ಬಂದು ಫೀಡ್ ಮಾಡ್ತೀನಿ. ಹ್ಮ್.
ಬರ್ಡ್ಸ್ ಫೀಡ್ ಮಾಡ್ತೀರಾ?
ಹಾ, ಬರ್ಡ್ಸ್ಗೂ ಫೀಡ್ ಮಾಡ್ತೀನಿ.
ಪ್ರತಿದಿನ ಇದ್ರ ಜೊತೆ ಊಟ ಹಾಕ್ತಾ ಇದ್ರ ಅನುಭವ ಹೆಂಗಿರುತ್ತೆ?
ತುಂಬಾ ಖುಷಿ ಕೊಡುತ್ತೆ, ತುಂಬಾ ಪಾಸಿಟಿವ್ ವೈಬ್ಸ್ ಬರುತ್ತೆ, ಅದೊಂಥರ ಬ್ಲೆಸ್ಸಿಂಗ್ಸ್ ನಮ್ಗೆ. ಸೊ ನಾನ್ ಎಲ್ರಿಗೂ ಸಜೆಸ್ಟ್ ಮಾಡೋದು ಅಟ್ಲೀಸ್ಟ್ ಒಂದೊಂದ್ ಟೂ ಟೂ ಡಾಗ್ಸ್ಗಾದ್ರೂ ಫೀಡ್ ಮಾಡಿ, ಅದಕ್ಕೂ ಖುಷಿ ಆಗುತ್ತೆ ಅಂತ. ಅದಕ್ಕೂ ಬದುಕೋ ರೈಟ್ಸ್ ಇದೆ ಅಲ್ವಾ ಡಾಗ್ಸ್ಗೆ. ಸೊ ಹಂಗೆ ಅಂತ ನನ್ಗೆ ತುಂಬಾ ಖುಷಿ.
ಅವು ನಿಮ್ಮನ್ನ ಹೇಗೆ?
ಅಯ್ಯೋ, ಅದಕ್ಕೆಂತೂ ತುಂಬಾ ಇಷ್ಟ. ನಾನು ಅಂದ್ರೆ ನಾನು ಎಲ್ಲಿದ್ರು ಬರ್ತವೆ, ನನ್ ಹಿಂದೆನೇ ಬರುತ್ತೆ. ಹ್ಮ್ ಒಂದ್ ಟ್ವೆಲ್ ಡಾಗ್ಸ್ಗೆ ಫೀಡ್ ಮಾಡ್ತಾ ಇದೀನಿ ಈಗ. ಅಷ್ಟೇ ಆಗ್ತಾ ಇರೋದು, ಜಾಸ್ತಿ ಸಿಕ್ಕಿದ್ರೆ ಇನ್ನೂ ಫೀಡ್ ಮಾಡಕ್ಕೆ ನನ್ಗೇನು ಇಲ್ಲ. ತುಂಬಾನೇ ಖುಷಿ ನನ್ಗೆ ಫೀಡ್ ಮಾಡೋದಕ್ಕೆ. ಈಗ ಸ್ಟ್ರೀಟ್ ಡಾಗ್ಸ್ಗೆ ಅಂತಾನೆ ಏನೋ ಮಾಡ್ತಾ ಇದ್ದಾರೆ ಗವರ್ಮೆಂಟ್, ಅದನ್ ಮಾಡಿದ್ರೆ ಇನ್ನು ಸ್ವಲ್ಪ ಎಲ್ಲ ಬೇರೆ ಡಾಗ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. ಹಾ, ಏನೇನೋ ಮಾಡ್ತಾ ಇದಾರಂತೆ, ಎಲ್ಲೋ ಎರಡ್ ಎಕರೆ ತಗೊಂಡು ಅಲ್ಲಿ ರೆಸ್ಕ್ಯೂ ಮಾಡಿ ಅಲ್ಲಿ ಬಿಡೋಣ ಅಂತ. ಸೊ ಹಂಗ್ ಮಾಡಿದ್ರೆ ಪಾಪ ಎಲ್ಲಾ ಡಾಗ್ಸ್ಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅವು ಪಾಪ ಪ್ರಾಣಿಗಳಲ್ವಾ, ನಮ್ ತರಾನೇ, ಅವಕ್ಕೇನು ಮಾತಾಡಕ್ ಬರಲ್ಲ ಏನಿಲ್ಲ. ಅದಕ್ಕೆ ಒಂದ್ಸಲ ಫೀಡ್ ಮಾಡಿ, ಒನ್ ಡೇ ಒಂದ್ಸಲ ಫೀಡ್ ಮಾಡಿದ್ರೆ ಅವಕ್ಕೂ ಖುಷಿ ಆಗುತ್ತೆ, ನಮ್ಗೂ ಖುಷಿ ಆಗುತ್ತೆ. ಅಂದ್ರೆ ನಾನ್ ಎವ್ರಿ ಡೇ ಇಲ್ಲಿ ಫೀಡ್ ಮಾಡಕ್ ಬರ್ತೀನಲ್ಲ, ಅವಾಗ ಒಂದ್ ಬರ್ಡ್ ಪಾಪ ಇದ್ದ ನಾಯಿಗಳು ಹಿಡಿತಾ ಇತ್ತ, ಅದನ್ನು ನಾನ್ ರೆಸ್ಕ್ಯೂ ಮಾಡಿ ನಮ್ ಮನೇಲಿ ಇಟ್ಕೊಂಡಿದೀನಿ. ಅದು ಪಾಪ ತುಂಬಾ ಚೆನ್ನಾಗಿದೆ, ನನ್ ಜೊತೆ ಖುಷಿಯಾಗಿ ಹ್ಯಾಪಿಯಾಗಿದೆ.
ತುಂಬಾ ಏಟಾಗಿತ್ತು?
ಹ್ಮ್ ಹ್ಮ್ ತುಂಬಾ ಏಟಾಗಿತ್ತು. ಅದಕ್ಕೆ ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಎಲ್ಲ ಮಾಡಿಸಿ ಮತ್ತೆ ನಾನೇ ಇಟ್ಕೊಂಡಿದ್ದೀನಿ ಮನೇಲಿ.
ಇದು ಮಾಡ್ಬೇಕಂತ ನಿಮ್ ಮೈನ್ ಓಕೆ.
ಹ್ಮ್. ನಂಗೆ ಸ್ಟ್ರೀಟ್ ಡಾಗ್ಸ್ ಎಲ್ಲ ನೋಡ್ಬೇಕಾದ್ರೆ ಫುಡ್ ಇಲ್ದೆ ಪಾಪ ಎಷ್ಟೋ ಸಫರ್ ಆಗ್ತಾ ಇದ್ವಲ್ಲ, ಅದ್ ನೋಡ್ ನಂಗೆ ತುಂಬಾ ಬೇಜಾರಾಗ್ತಾ ಇತ್ತು. ಸೊ ಒಂದ್ಸಲ ಡೈಲಿ ಒನ್ಸ್ ಆದ್ರೂ ಫೀಡ್ ಮಾಡೋಣ ಅಂತ ಅನ್ನಿಸ್ತು. ನನ್ ಕೈಲಿ ಆದಷ್ಟು ನಾನ್ ಮಾಡ್ತಾ ಇದ್ದೀನಿ.
ಇನ್ ಫ್ಯೂಚರ್ ಅಲ್ಲಿ ಇದೇ ತರ ಕಂಟಿನ್ಯೂ ಮಾಡ್ತೀರಾ?
ಹ್ಮ್ ಹ್ಮ್ ಫುಲ್ ನನ್ಗೆ ನಾನು ಇನ್ ಕೇಸ್ ಇಲ್ಲ ಅಂದ್ರು ಇಲ್ಲಿ ಔಟ್ ಆಫ್ ಸ್ಟೇಷನ್ ಏನಾದ್ರು ಹೋದ್ರೆ ನಾನು ಇಲ್ಲಿ ಪಾರ್ಕ್ ಅಲ್ಲೆಲ್ಲ ಇರ್ತಾರಲ್ಲ, ಅವ್ರಿಗೆ ಹೇಳ್ಬಿಟ್ಟು ಅವ್ರಿಗೆ ಪೇ ಮಾಡೇ ಹೋಗಿರ್ತೀನಿ. ಫೀಡ್ ಮಾಡಿ ಒಂದಿನನೂ ಮಿಸ್ ಆಗ್ಬಾರ್ದು ಓಕೆ ಅಂತ ಹಂಗೆ ಮಾಡಿ ಹೋಗಿರ್ತೀನಿ. ಫ್ಯೂಚರ್ ಅಲ್ಲಿ ಇನ್ನೂ ಎಷ್ಟು ಜಾಸ್ತಿ ನಾಯಿಗಳಿಗೆ ಫೀಡ್ ಮಾಡೋ ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ ನಾನು.
ಹಾ, ಅದೇ ನಿಮ್ ಫ್ಯೂಚರ್ ಗೋಲ್ಸ್ ಏನಾದ್ರು ಇದ್ರ ಬಗ್ಗೆ?
ಏನ್ ನನ್ಗೆ ಆ ತರದ್ದು ಏನಿಲ್ಲ, ಸುಮ್ನೆ ಹಿಂಗೆ ಎಲ್ಲಾರು ಖುಷಿಯಾಗಿರ್ಬೇಕು ಅನ್ನೋದೇ ನಂದು ಇಂಟೆನ್ಷನ್ ಅಷ್ಟೇ.
ನಿಮ್ಮನ್ನ ನೋಡಿ ಇನ್ನಷ್ಟು ಜನ ಇನ್ಸ್ಪೈರ್ ಆಯ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಆ, ನಿಮ್ಗೆ ಅಲ್ಲಿ ಸ್ಟ್ರೀಟ್ ಡಾಗ್ಸ್ ಇದ್ರೆ ಸುಮ್ನೆ ಬೈದು ಹೊಡೆದು ಎಲ್ಲ ಓಡ್ಸ್ಬೇಡಿ, ಅದು ಒಂದ್ ಜೀವಿನೇ ಅಲ್ಲ, ಸೊ ಅದಕ್ಕೊಂಚೂರು ಫೀಡ್ ಮಾಡಿ ಅಂತ ಹೇಳ್ತೀನಿ.
ನಾನು ten years play home run ಮಾಡಿದೆ. ಮಕ್ಳ ಜೊತೆ ಎಲ್ಲ ತುಂಬಾ ಸ್ಪೆಂಡ್ ಮಾಡಿದ್ದೆ ಟೈಮ್. ಆಮೇಲೆ ಸ್ಟಾಪ್ ಮಾಡಿದ್ನಲ್ಲ, ಆಮೇಲೆ ಡಾಗ್ಸ್ ಎಲ್ಲ ಸಿಕ್ಕಿದ್ದಾರೆ ನಂಗೆ ಟೈಮ್ ಸ್ಪೆಂಡ್ ಮಾಡಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಡಾಗ್ಸ್ ನಾವು ಫೀಡ್ ಮಾಡಿದ್ರೆ ಅವು ಹೊಟ್ಟೆ ಹಸಿವು ಇದ್ದಾಗ ಎಲ್ಲರೂ ಒಂಥರ ಕ್ರುಯಲ್ ಆಗಿ ಬಿಹೇವ್ ಮಾಡೋದಿದ್ದೇ ಇರುತ್ತಲ್ವಾ, ಹಂಗಾಗಿ ನಾಯಿಗಳು ಓಡ್ಸ್ಕೊಂಡ್ ಹೋಗೋದು ಎಲ್ಲ ಇದ್ ಮಾಡ್ತಾರೆ. ಅವು ಊಟ ಹಾಕಿ ಸ್ವಲ್ಪ ಹೊಟ್ಟೆ ತುಂಬಿದ್ರೆ ಅವೇನು ಮಾಡಲ್ಲ, ಅವು ಪಾಡಿಗೆ ಅವು ಇರ್ತವೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾಯಿಗಳಿಗೆಲ್ಲ ಹೊಡಿಬಾರ್ದು ಅಂತ ನಾನ್ ಹೇಳ್ತೀನಿ.
ಹತ್ರ ಆಕ್ಚುಲಿ ಒಂದ್ ಚಿಕ್ಕ ಮರಿ ಬೇಬೀಸ್ ತಗೊಂಡು ನಮ್ ರೋಡಿಗೆ ಬಂತು, ಒಂದ್ ಟೆನ್ ಬೇಬೀಸ್ ಇತ್ತು. ಆ, ಅದು ಪಾಪ ಎಲ್ಲಿ ಹೋಗುತ್ತೆ, ಅದಕ್ ಮಳೆ ಬೇರೆ ಅವಾಗ ಅವಾಗ ನಾನೇ ಶೆಲ್ಟರ್ ಕೊಟ್ಟು ಅದನ್ನ ಫೀಡ್ ಮಾಡ್ತಾ ಇದ್ದೆ. ಹಂಗಾಗಿ ಅದು ಚೆನ್ನಾಗಿದಾಗಿದೆ. ಮತ್ತೆ ರೋಡಲ್ಲೆಲ್ಲ ತುಂಬಾ ಅಪೋಸಿಷನ್ ಅಪೋಸ್ ಎಲ್ಲ ಮಾಡಿದ್ರು, ಸುಮ್ನೆ ನಮ್ಮನೆ ಹತ್ರ ಗಲೀಜ್ ಮಾಡುತ್ತೆ, ಮತ್ತೆ ಏನೇನೋ ಎತ್ಕೊಂಡ್ ಬರುತ್ತೆ ಅಂತೆಲ್ಲ ತುಂಬಾನೇ ಇತ್ತು ಕಂಪ್ಲೇಂಟ್ಸ್ ಎಲ್ಲ. ಸೊ ಅದನ್ನೆಲ್ಲ ಇದ್ ಮಾಡ್ಕೊಂಡು ಮತ್ತೆ ನಾನ್ ಹಾ
ಅದನ್ನೆಲ್ಲ ಪಾರ್ಕಲ್ಲೆಲ್ಲ ಯಾರು?
ಪಾರ್ಕ್ ಅಲ್ಲೂ ಅಷ್ಟೇ, ನೀವ್ ಫೀಡ್ ಮಾಡ್ತೀರಾ ಇಲ್ಲೇ ಕುತ್ಕೊಳ್ಳುತ್ತೆ, ನಮ್ಗೆ ಬೊಗ್ಳುತ್ತೆ, ತುಂಬಾ ನಿದ್ದೆ ಮಾಡಕ್ ಬಿಡಲ್ಲ ನೈಟ್ ಎಲ್ಲ ಅಂತೆಲ್ಲ ಹೇಳಿದ್ದಾರೆ. ಸೊ ಅದೆಲ್ಲ ಏನ್ ಮಾಡಕ್ಕಾಗತ್ತೆ, ಅದಕ್ಕೂ ಅಲ್ಲಿ ಇದ್ ಮಾಡೋ ಇದ್ದಿದ್ಯಾ.
ಲಾಸ್ಟಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ನಾಯಿಗಳಿಗೆಲ್ಲ ಸ್ವಲ್ಪ ಪ್ರೀತಿ ತೋರ್ಸಿ, ಹೊಡಿಬೇಡಿ, ಫುಡ್ ಹಾಕಿ. ಆ, ನಾವು ಪ್ರೀತಿ ತೋರ್ಸಿದ್ರೆ ಅವು ನಮ್ನ ಪ್ರೀತಿ ಮಾಡ್ತವೆ, ಅವಕ್ಕೂ ಬದುಕೋ ರೈಟ್ಸ್ ಇದೆ. ಸೊ ಬದ್ಕಕ್ ಬಿಡಿ ಅಂತ ಕೇಳ್ಕೊತೀನಪ್ಪ.
Thank you.
ಎಲ್ರು ಫೀಡ್ ಮಾಡಿ ಅಂತ ಇದನ್ನು ನಾನು ಕೇಳ್ತೀನಿ, ಎಷ್ಟಾಗುತ್ತೆ ಅಷ್ಟು. ಮತ್ತೆ ಇದಕ್ಕೆಲ್ಲ ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ, ಆ, ಎಲ್ಲ ತಂದ್ಕೊಡ್ತಾರೆ. ನನ್ನ ಇನ್ ಲಾಸ್ ಇದ್ದಾರೆ, ಮದರ್ ಇನ್ ಲಾ ಅವರು ಸಪೋರ್ಟ್ ಮಾಡ್ತಾರೆ. ಸೊ ನನ್ಗೆ ಎಷ್ಟಾಗುತ್ತೆ ಅಷ್ಟು ನಾನು ಹಾಕಿ ಮಾಡ್ತೀನಿ.